ಧಾರವಾಡದ ಬಿಜೆಪಿ ಪಾಳೆಯದಲ್ಲಿ ಭಿನ್ನಮತ ಸ್ಫೋಟ ಆಗಿದೆ. ಶೆಟ್ಟರ್ ಅನುಪಸ್ಥಿತಿಯಲ್ಲಿ ಲೋಕ ಚುನಾವಣಾ ತಯಾರಿ ನಡೆದಿದೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಘರ್ ವಾಪಸಿ ಆದ್ರು, ಆದರೆ ಆಕ್ಟಿವ್ ಆಗಿದ್ದಾರಾ ಇಲ್ವಾ? ಮನೆಗೆ ಬಂದ್ರು ಮನೆಯಲ್ಲಿ ಸುಮ್ಮನೆ ಕೂತಿದ್ದಾರೆ ಅಂತ ಅನಿಸ್ತಾ ಇದೆ. ಅವರ ಅನುಪಸ್ಥಿತಿಯಲ್ಲಿ ಸಭೆಗಳು ನಡೀತಾ ಇದ್ದಾವೆ. ಮೊನ್ನೆ ಕಾರ್ಯಕಾರಿಣಿ ಹಂಗೆ ಆಯ್ತು. ಧಾರವಾಡ ಜಿಲ್ಲಾ ನಾಯಕರ ಸಭೆಯಿಂದ ಶೆಟ್ಟರ್ ದೂರ ದೂರ. ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮತ್ತೆ ಸಾಬೀತಾಗಿದೆ. ಅದರಲ್ಲೂ ಹುಬ್ಬಳ್ಳಿ ಧಾರವಾಡ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ. ಚುನಾವಣಾ ತಯಾರಿ ಬಗ್ಗೆ ಹುಬ್ಬಳ್ಳಿಯಲ್ಲಿ ನಡೆದಂತಹ ಸಭೆಗೆ ಗೈರಾಗಿದ್ದಾರೆ ಶೆಟ್ಟರ್. ಬಿಜೆಪಿ ಪ್ರಭಾರಿ ಈರಣ್ಣ ಕಡಾಡಿ ನೇತೃತ್ವದಲ್ಲಿ ನಡೆದಂತಹ ಒಂದು ಸಭೆ ಇದು. ಆದರೆ ಅಸಮಾಧಾನದಿಂದಾಗಿ ಶೆಟ್ಟರ್ ಆ್ಯಂಡ್ ಟೀಮ್ ಸಭೆಗೆ ಗೈರಾಗಿದ್ದಾರೆ. ಯಾಕೆ ಇನ್ನೂ ಕೂಡ ಅಸಮಾಧಾನ ಕಡಿಮೆ ಆಗಿಲ್ವಾ? ಶೆಟ್ಟರ್ ಘರ್ವಾಪಸಿ ಆದರೂ ಕೂಡ ಬೆಂಬಲಿಗರಿಗೆ ಸಭೆಗೆ ಅಲ್ಲಿ ಎಂಟ್ರಿನೇ ಇಲ್ಲ ಶೆಟ್ಟರ್. ಹಾಗಾಗಿ ನಾನಷ್ಟೇ ಅಲ್ಲ, ನನ್ನ ಬೆಂಬಲಿಗರು, ನನ್ನ ಪಡೆಗೂ ಕೂಡ ನೀವು ಅವಕಾಶ ಕೊಡಬೇಕು ಅಂತ ಈಗ ಅವರೇ ನೆಚ್ಕೊಂಡು ಬಂದಂತು. ಈಗ ಅವ್ರು ಯಾವಾಗ congress ಗೆ ಹೋದ್ರು ಅವ್ರ ಜೊತೆಗೆ ಅವರ ಬೆಂಬಲಿಗರು ಕೂಡ congress ಕೈ ಹಿಡಿದ್ರು. ಅದಾದ್ಮೇಲೆ ಮೊನ್ನೆ ಕೂಡ ಬಿಜೆಪಿ ಘರ್ ವಾಪಸಿ ಆದರು, ಮತ್ತೆ ಅವ್ರ ಬೆಂಬಲಿಗರ ಜೊತೆಗೆ ಬಂದರು. ಹಾಗಾಗಿ ನನಗೆಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಿರೋ ಅಷ್ಟೇ ಪ್ರಾಧಾನ್ಯತೆಯನ್ನು, ಪ್ರಾಶಸ್ತ್ಯವನ್ನು ನನ್ನ ಬೆಂಬಲಿಗರಿಗೆ ಕೊಡಿ, ನನ್ನ ನಂಬ್ಕೊಂಡು ಬಂದಿದ್ದಾರೆ ಅವರು. ಮೊನ್ನೆ ಕಾರ್ಯಕಾರಿಣಿ ಆಗಿರ್ಬೋದು, ಅದರ ಜೊತೆಗೆ ಸಭೆಗಳಾಗಿರ್ಬೋದು, ಜಿಲ್ಲಾ ಮಟ್ಟದ ಸಭೆಗಳು, ಅಲ್ಲೂ ಕೂಡ ಶೆಟ್ಟರ್ ಅವರ ಬೆಂಬಲಿಗರಿಗೆ ಆಹ್ವಾನ ಇರಲಿಲ್ಲ. ಇಲ್ಲೇ ಗೊತ್ತಾಗ್ತಾ ಇದೆ ಶೆಟ್ಟರ್ ಅವರ ಘರ್ವಾಪಸಿ ಆದರೂ ಕೂಡ ಅವ್ರ ಮೇಲೆ ಬಿಜೆಪಿ ನಾಯಕರಿಗಿರುವಂತಹ ಮೊದಲಿನ ಆ ಮುನಿಸು ಇನ್ನೂ ಕಡಿಮೆ ಆಗಿಲ್ಲ ಅಂತ. ಯಾಕೆ ಗೈರಾದರು ಹಾಗಾದರೆ? ಅದರಲ್ಲೂ ಈರಣ್ಣ ಕಡಾಡಿಯವ್ರ ನೇತೃತ್ವದಲ್ಲಿ ನಡೆದಂಥ ಒಂದು ಸಭೆ ಅದು. ಸಭೆಗಳ ಮೇಲೆ ಸಭೆಗಳಾಗ್ತಾ ಇದ್ದಾವೆ, ಆದರೆ ಶೆಟ್ಟರ್ ಏನೋ ಒಂದು ನೆಪ ಹೇಳಿ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಇನ್ನೂ ನಿಮಗೆ ಹೃತ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿಲ್ವಾ ಹಾಗಾದರೆ ನಿಮ್ಮ ಬಿಜೆಪಿ ನಾಯಕರು? ಪ್ರಹ್ಲಾದ್ ಜೋಶಿ ಆ್ಯಂಡ್ ಶೆಟ್ಟರ್ ನಡುವಿನ ಆ ವೈಮನಸ್ಸು ಅದು ಮೇಲ್ನೋಟಕ್ಕಷ್ಟೇ ಸಮಾಧಾನ ಇದ್ದಂಗೆ ಕಾಣಿಸ್ತಾ ಇದೆಯಾ? ಒಳೊಳಗೆ ಹಂಗೆ ಇದೆಯಾ? ಅದು ಗೊತ್ತಾಗ್ಬೇಕಲ್ಲ ಅಲ್ಲಿ ಕಾರ್ಯಕರ್ತರಿಗೆ. ಈಗ ಅವರ ಬೆಂಬಲಿಗರಿಗೆ ನೀವು ಅವಕಾಶವನ್ನು ಕೊಡ್ತಾ ಇಲ್ಲ. ಇವಾಗ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಸೋಲರ್ಗುಪ್ಪ ಒಂದು ವರದಿ ನೀಡಿದ್ದಾರೆ, ನೋಡೋಣ.
ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಬಿಜೆಪಿ ಮೇಲಿನ ಸಿಟ್ಟು ಇನ್ನೂ ಸಹ ಇಲ್ಲಿ ಅಂತಾರೆ ಕಡಿಮೆ ಆಗಿಲ್ಲ. ಬಿಜೆಪಿಯ ಪಕ್ಷದ ಮೇಲೆ, ಧಾರವಾಡ ಜಿಲ್ಲೆಯ ನಾಯಕರ ಮೇಲೆ ಜಗದೀಶ್ ಶೆಟ್ಟರ್ ಅಸಮಾಧಾನಗೊಂಡಿದ್ದಾರೆ. ಅದೇ ಒಂದು ಕಾರಣಕ್ಕೆ ಈಗ ಅಂತಾರೆ ಬಿಜೆಪಿ ಒಂದಿಗೆ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಒಂದೇ ಒಂದು ಕಾರ್ಯಕ್ರಮ ಅಂದ್ರೆ ಪಕ್ಷದ ಸಭೆಗಳಾಗಲಿ ಪಕ್ಷದ ಕಾರ್ಯಕ್ರಮಗಳಾಗಲಿ ಜಗದೀಶ್ ಶೆಟ್ಟರ್ ಕಾಣಿಸಿಕೊಳ್ತಾ ಇಲ್ಲ. ಇಲ್ಲಿ ಜಗದೀಶ್ ಶೆಟ್ಟರ್ ಒಂದ್ ಕಡೆ ಕಳೆದ 10 ತಿಂಗಳ ಹಿಂದ್ಗಡೆ ಅಂತಂದ್ರೆ ಪಕ್ಷವನ್ನ ತ್ಯಜಿಸಿದಂತಹ ಜಗದೀಶ್ ಶೆಟ್ಟರ್ ಗರ್ವಾಪಾಸಿ ಆದರು. ಗರ್ವಾಪಾಸಿ ಆದ ನಂತರ ಇಲ್ಲಿ ಅಂತಂದ್ರೆ ಅಂದೇ ಅವರ ಬೆಂಬಲಿಗರು ಅಂದ್ರೆ 90ಕ್ಕೂ ಹೆಚ್ಚು ಜನ ಬೆಂಬಲಿಗರು ಕಾಂಗ್ರೆಸ್ಗೆ ರಾಜೀನಾಮೆ ಕೊಟ್ಟರು. ಅಂದ್ರೆ ಕಳೆದ 9 ತಿಂಗಳ ಹಿಂದ್ಗಡೆ ಜಗದೀಶ್ ಶೆಟ್ಟರ್ ಯಾವಾಗ ಇಲ್ಲಂದ್ರೆ ಪಕ್ಷವನ್ನ ತೊರೆದ್ರು, ಬಿಜೆಪಿ ಪಕ್ಷ ತೊರೆದಾಗ ಅವರ ಬೆಂಬಲಿಗರು ಸಹ ಇಲ್ಲಂದ್ರೆ 90ಕ್ಕೂ ಹೆಚ್ಚು ಬೆಂಬಲಿಗರು ಬಿಜೆಪಿಗೆ ಬೈ ಹೇಳಿದ್ರು, ಕಾಂಗ್ರೆಸ್ಗೆ ಹಾಯ್ ಹೇಳಿದ್ರು. ಈಗ ಅವರು ಜಗದೀಶ್ ಶೆಟ್ಟರ್ ಯಾವಾಗ ಇಲ್ಲಿ ಅಂತಂದ್ರೆ ದೆಹಲಿಯಲ್ಲೇ ಕುಳಿತು ಇಲ್ಲಿ ಅಂತಂದ್ರೆ ಬಿಜೆಪಿಯನ್ನ ಸೇರ್ಪಡೆಗೊಂಡ್ರು. ಆ ಸೇರ್ಪಡೆಗೊಂಡ ನಂತರ ಅದೇ ದಿನ ಇಲ್ಲಿ ಅಂತಂದ್ರೆ 90ಕ್ಕೂ ಹೆಚ್ಚು ಅವರ ಬೆಂಬಲಿಗರು ಇಲ್ಲಿ ಅಂತಂದ್ರೆ ಬಿಜೆಪಿಯ ಸೇರಲು ತುದಿಗಾಲಿ ಅಂತಾರೆ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದರೆ ಅವರೆಲ್ಲರನ್ನೂ ಇಲ್ಲಿ ಅಂತಾರೆ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಇಲ್ಲಿ ಬಿಜೆಪಿಯ ಧಾರವಾಡ ಜಿಲ್ಲೆಯ ಬಿಜೆಪಿಯ ನಾಯಕರು ಹಿಂದೇಟು ಹಾಕ್ತಿದ್ದಾರೆ. ಅದೇ ಒಂದು ಕಾರಣಕ್ಕೆ ಈಗ ಅಂತಂದ್ರೆ ಜಗದೀಶ್ ಶೆಟ್ಟರ್ ಪಕ್ಷದ ಮೇಲೆ ಮುನಿಸಿಕೊಂಡಿದ್ದಾರೆ. ಯಾಕಂದ್ರೆ ನಿನ್ನೆ ಇಲ್ಲಿ ಅಂದ್ರೆ ಧಾರವಾಡ ಲೋಕಸಭಾ ವ್ಯಾಪ್ತಿಯ ಒಂದು ಪ್ರಮುಖರ ಸಭೆಯನ್ನ ಇಲ್ಲಿದ್ರೆ ಹುಬ್ಬಳ್ಳಿಯ ಒಂದು ಖಾಸಗಿ ಹೋಟೆಲ್ನಲ್ಲಿ ಕರೆಯಲಾಗಿತ್ತು. ಅದರಿಂದ ಜಗದೀಶ್ ಶೆಟ್ಟರ್ ಅಂತರ ಕಾಯ್ದುಕೊಂಡಿದ್ದಾರೆ. ಜಗದೀಶ್ ಶೆಟ್ಟರ್ ಅಷ್ಟೇ ಅಲ್ಲ ಸಹಿತ ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಇರ್ಬೋದು ಮತ್ತು ಸೇರಿದಂತೆ ಇಲ್ಲಂದ್ರೆ ಅವರ ಸಹೋದರ ಪ್ರದೀಪ್ ಶೆಟ್ಟರ್ ಇರ್ಬೋದು. ಇಲ್ಲಿ ಎರಡು ಜೋಡೆತ್ತುಗಳು, ಒಂದು ಕಡೆ ಅಂದ್ರೆ ಉತ್ತರ ಕರ್ನಾಟಕದ ಎರಡು ಜೋಡೆತ್ತುಗಳು, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಈಗ ಒಂದು ಕಡೆ ಅಂತಂದ್ರೆ ತೋರಿಕೆಗಾಗಿ ಈ ಇಬ್ಬರು ನಾವು ಎಲ್ಲ ವೈಮನಸ್ಸನ್ನ ಮರ್ತಿದ್ದೇವೆ ಅಂತೇಳಿ ಈಗಾಗಲೇ ಅಂತಾರೆ ಹಲವು ಸಭೆಗಳನ್ನ ಮಾಡಿದ್ದಾರೆ. ಅಂದ್ರೆ ಈ ಹಿಂದ್ಗಡೆ ಖಾಸಗಿ ಹೋಟೆಲ್ ಸಭೆಯನ್ನ ಮಾಡಿದ್ರು. ಅದಕ್ಕೆ ಪುಷ್ಟಿ ನೀಡುವಂತೆ ಮತ್ತಷ್ಟು ಇಲ್ಲಿ ಅಂತಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲಿಂಗಾಯತ ನಾಯಕರನ್ನ ಹೊರತುಪಡಿಸಿ ಇಲ್ಲಿ ಅಂತಾರೆ ಪಕ್ಕದ ಜಿಲ್ಲೆಯ ಅಂದ್ರೆ ಇದೇ ಒಂದು ಪಕ್ಕದ ಜಿಲ್ಲೆಯ ಗದಗ ಜಿಲ್ಲೆಯ ನರಗುಂದ ಕ್ಷೇತ್ರದ ಮಾಜಿ ಸಚಿವ CC ಪಾಟೀಲ್ನ ಕರೆಸಿ ಲಿಂಗಾಯತರ ಒಂದು ಸಭೆಯನ್ನ ಮಾಡಿದ್ರು. ಹೀಗಾಗಿ ಅಂತಂದ್ರೆ ಇದೆಲ್ಲವೂ ಸಿಟ್ಟು ಈಗ ಜಗದೀಶ್ ಶೆಟ್ಟರ್ಗಿದೆ. ಅದೇ ಒಂದು ಕಾರಣಕ್ಕೆ ಧಾರವಾಡ ಲೋಕಸಭಾ ಕ್ಷೇತ್ರದ ಒಂದು ಪ್ರಮುಖರ ಏನು ಸಭೆ ಕರೆಯಿತ್ತು, ಆ ಸಭೆಯಿಂದ ದೂರ ಉಳಿದಿದ್ದಾರೆ ಜಗದೀಶ್ ಶೆಟ್ಟರ್.
ಈ ಒಂದು ಸಭೆಯನ್ನ ಇವತ್ತು ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾ ಇದ್ದೇವೆ. 2004ರಲ್ಲಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು.